ಏನಾಗುತ್ತೆ, ಇವರು ಸ್ವಲ್ಪ ಅವೇರ್ನೆಸ್ ಪಡ್ಕೋಬೇಕು, ಬಿಟ್ಬಿಟ್ಟು ಹೋಗೋದಲ್ಲ. ಇಲ್ಲಿ ಏನೋ ಕೊಟ್ಟಿದ್ದೀವಿ, ಸಪೋಸ್ ಏನಾದರೂ ನಾವೇ ಎಲ್ಲರ ಎದುರುಗಡೆ ಮುಚ್ಚಿದ್ದೀವಿ ಅನ್ನೋ ಓಪನ್ ಆಗಿದ್ರೆ ಈ ಥರ ಹೇಳ್ತಿರ್ಲಿಲ್ಲ. ಕೆಲವು ಜನರು ಅಷ್ಟಿತ್ತು ಇಷ್ಟಿತ್ತು ಅಂತೇಳಿ ಮತ್ತೆ ನಮ್ಮ ಡ್ರೈವರ್ ಕಂಡಕ್ಟರ್ಗಳ ಮೇಲೆ ಬರ್ತದೆ. ನಾವು ಯಾಕೆ ಕರ್ಸಿದೀವಿ ಅಂತ ಅನ್ನೋದನ್ನು ಗೊತ್ತಾಗಬೇಕು. ಏನೋ ಇವರು ಇದ್ದಿದ್ದು ಹೇಳಿದ್ರು, ಬೇರೆ ಥರ ಈ ಥರನೂ ಹೇಳಲ್ಲ ಪಬ್ಲಿಕ್, ಬೇರೆ ಬೇರೆ ಥರ ಹೇಳ್ಬೋದು. ನಮ್ಮಲ್ಲಿ ಅಷ್ಟು ಹಣ ಇತ್ತು, ಇಷ್ಟು ಹಣ ಇತ್ತು ಅಂದರೆ ಚಿಕ್ಕ ನಮ್ಮ ಸಮಸ್ಯೆ ಆಗ್ತದೆ. ಏನಿಲ್ಲ, ನಮ್ಮ ಡ್ರೈವರ್ ಕಂಡಕ್ಟರ್ಗಳು ಯಾವುದ್ರ ಮೇಲೆ ಆಸೆ ಪಡಲ್ಲ. ಬಂದಿದ್ದ ನಮ್ಮ ಹತ್ರ ತ- ತಲುಪಿಸ್ತಾರೆ, ನಮ್ಮ ಸೆಕ್ಯೂರಿಟಿ ಇದ್ರಲ್ಲ ತಲುಪಿಸ್ತಾರೆ. ಕೆಲವು ಇಮಿಡಿಯೇಟ್ ನಮಗೆ ಫೋನ್ ಮಾಡ್ತಾರೆ, ಈ ಥರ ಬ್ಯಾಗ್ ಬಿಟ್ಬಿಟ್ಟಿದ್ದೀವಿ, ಈ ಥರ ಪರ್ಸ್ ಬಿಟ್ಟಿದ್ದೀವಿ ಅಂತೇಳಿ. ನಾನು ಇಮಿಡಿಯೇಟಾಗಿ ಅವ್ರ ನಂಬರ್, ಟಿಕೆಟ್ ನಂಬರ್ ತೊಗೊಂಡ್ಬಿಡ್ತೀನಿ. ಅವರಲ್ಲಿ ನಮ್ಮ ಡ್ರೈವರ್ ಕಂಡಕ್ಟರ್ದು ಒಂದು ನಂಬರ್ ಗೊತ್ತಿರುತ್ತೆ, ಆ ನಂಬರ್ ಕನೆಕ್ಟ್ ಮಾಡಿಬಿಡ್ತೀನಿ ಅವ್ರಿಗೆ. ಬಸ್ಸಲ್ಲಿ ಹೋಗ್ಲೇನೆ ಇಲ್ಲಿಂದ ಏನೋ ಬೆಂಗಳೂರಿಗೆ ಇಮಿಡಿಯೇಟ್ ಆದರೆ ಅಲ್ಲೇ ಕನೆಕ್ಟ್ ಮಾಡಿ ಅಲ್ಲೇ ಕೊಡಿಸ್ಬಿಡ್ತೀನಿ. ಒಂದು ವೇಳೆ ಲೇಟ್ ಆಯಿತು ಅಂತಂದರೆ ಅವ್ರು ಹೇಳಿ ಫೋನ್ ಮಾಡಿ ಮತ್ತೆ ತರಿಸ್ಕೊಂಡು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತೀನಿ. ಇವತ್ತೊಂದು ಘಟನೆ ಹಂಗೆ ಆಯಿತು. ನಮ್ಮ ಮೈಸೂರು ರೂಟದ್ದು ಬಿಡದಿಲಿ ಹತ್ತಿದ್ದಾರೆ, ಮೈಸೂರು ಹೋಗಿ ಇಳ್ಕೊಂಡವ್ರೆ, ಆ ಬ್ಯಾಗ್ ಬಿಟ್ಬಿಟ್ಟಿದ್ದಾರೆ. ಮತ್ತೆ ನಮ್ಮ ಡ್ರೈವರ್ ಕನೆಕ್ಟ್ ಮಾಡಿ ಮತ್ತೆ ತೊಗೊಬಂದು ರಾಮನಗರ ಟಿ ಸಿ ಕಂಟ್ರೋಲ್ ಬಿಟ್ಟಿದ್ದಾರೆ. ಅವ್ರಿಗೆ ಫೋನ್ ನಂಬರ್ ಕೊಟ್ಟು ಕನೆಕ್ಟ್ ಮಾಡಿ. ಆ ರೀತಿ ಇಮಿಡಿಯೇಟಾಗಿ ಏನಾದರೂ ಬಂತು ಮೆಸೇಜ್ ಅಂದರೆ ನಾವು ಅವ್ರಿಗೆ ತಲುಪಿಸ್ಬೋದು. ಎಲ್ಲರೂ ಇಳಿದುವಾಗ ತಗೊಂಡು ಹೊಂಟೋಗ್ಬಿಟ್ರೆ ಆ ಸಮಯ ಆ ಟೈಮಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ, ನಾವು ಹೆಲ್ಪ್ಲೆಸ್ ಆಗ. ಸಡನ್ನಾಗಿ ಅವ್ರು ಏನಾರು ಹೇಳಿದ್ರು ಒಂದು ಅರ್ಧ ಗಂಟೆ ಒಂದು ಗಂಟೆ ಅಂದರೆ ನಮ್ಮ ಗಾಡಿ ಹೋಗಿ ತಲುಪಿ ಮತ್ತೆ ರಿಟರ್ನ್ ಬರೋ ಟೈಮಲ್ಲಿ ಆದರೆ ಯಾರು ಇಟ್ಕೊಂಡು ಹೋಗ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಇದನ್ನು ನಾವು ತಲುಪ್ಸೋಕ್ಕೂ ಆಗ್ತಿರ್ಲಿಲ್ಲ. ಇವ್ರ ಟೈಮು ಚೆನ್ನಾಗಿ ಹಾಂ ಸಿಕ್ಕಿಲ್ಲ ಅಂದರೆ ಸಮಸ್ಯೆ.
ಜಾತವಾರದಿಂದ ಶಿಡ್ಲಘಟ್ಟಕ್ಕೆ ಸರ್ಕಾರಿ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಮಹಿಳೆ ರೂಪಾ, ಆಕೆ ತನ್ನ ಪರ್ಸ್ ಕಳೆದುಕೊಂಡಿದ್ದಳು. ಬಸ್ ನಿಲ್ದಾಣದಲ್ಲಿ ಸಂಚಾರಿ ನಿಯಂತ್ರಕರಾಗಿ ಕರ್ತವ್ಯದಲ್ಲಿ ಇದ್ದ ವೆಂಕಟಾಚಲಪತಿ ಎಂಬುವರು ಇದನ್ನು ಗಮನಿಸಿ ಬಾಲಕನಿಂದ ಪರ್ಸ್ ಕೊಡಿಸಿಕೊಂಡು ತಮ್ಮ ಬಳಿ ಇಟ್ಟುಕೊಂಡರು. ನಂತರ ಅದರಲ್ಲಿ ವಿಳಾಸ ಇರುವ ಬಗ್ಗೆ ಖಚಿತಪಡಿಸಿಕೊಂಡು ಅವರಿಗೆ ದೂರವಾಣಿ ಮೂಲಕ ವಿಚಾರಿಸಿದಾಗ ಅವರ ಪುತ್ರ ಪರ್ಸ್ ತನ್ನ ತಾಯಿಯದು ಎಂದು ಸ್ಪಷ್ಟಪಡಿಸಿದ್ದಾರೆ. ವಿಷಯವನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಘಟಕ ವ್ಯವಸ್ಥಾಪಕರಾದ ಗಂಗಾಧರ್ ಹಾಗೂ ಕರ್ತವ್ಯದಲ್ಲಿದ್ದ ನಗರ ಠಾಣೆ ಪೊಲೀಸ್ ಸಿಬ್ಬಂದಿಯ ಸಮ್ಮುಖದಲ್ಲಿ ವಾರಸುದಾರಳಾದ ರೂಪಾರವರಿಗೆ ಪರ್ಸ್ ನೀಡಿದರು. ಸಂಚಾರಿ ನಿಯಂತ್ರಕರ ನಿಷ್ಠೆ ಮತ್ತು ಕರ್ತವ್ಯದಲ್ಲಿ ಮಾನವೀಯತೆ ಮೆರೆದರು ಎನ್ನಲಾಗಿದೆ. ವರದಿ ವೆಂಕಟರಾಜು.
ಇದು ದಿನನಿತ್ಯ ನಡೀತಾ ಇರ್ತದೆ ಇದು. ಇದೇನಿಲ್ಲ, ವಾರದಲ್ಲಿ ಒಂದು ಮೂರ್ನಾಲ್ಕು ನಡೀತಾನೆ ಇರ್ತವೆ ಈ ರೀತಿ. ಬಟ್ ನಾವೇನು ಪಬ್ಲಿಕ್ ಆಗಿ ಇದು ಮಾಡಕ್ ಹೋಗಲ್ಲ. ನಾವು ಇರೋದೇ ಸಣ್ಣ ಜಾಗ ಅಲ್ಲಿ, ಆ ಕಡೆ ಈ ಕಡೆ ಜಾಮ್ ಆದ ಒಳಗಡೆ ಹೆಂಗ್ ಬರ್ತಾರೆ ಅಲ್ಲಿ?
ಹ್ಞೂ ಸರ್, ಅದೇ ಅಲ್ಲೇ ಇದ್ದು ಸರ್ ನೆಂಟರು.
ನನಗದೆಲ್ಲ ಬೇಡ, ನೋಡಿ ಮಾತಾಡ್ತಿದ್ದೀನಿ ನಾನು, ಗೊತ್ತಾಯ್ತಾ? ಒಳಗಡೆ ಕಂಪಲ್ಸರಿ ಒಳಗೆ ಬರ್ಬೇಕು ಗಾಡಿ. ಗೇಟ್ ಹತ್ರ ನಿಲ್ಸಿದಾಗ ಗೊತ್ತಿದ್ಯಾ? ಒಳಗಡೆ ಬರಕ್ಕೆ ಹೇಳಿ ಅವ್ರಿಗೆ.
ಆ ಕಡೆ ಇದ್ರೆ ಈ ಕಡೆ ಬರ್ತಾರೆ, ಈ ಕಡೆ ಇದ್ರೆ ಆ ಕಡೆ ಬರ್ತಾರೆ.
ರೀ, ನನ್ನ ಬೈಕ್ ಅಲ್ರಿ, ನಮ್ಮ ಗಾಡಿ ನೋಡಿ ಒಳಗೆ ಬರಲ್ವಲ್ಲ, ಅಲ್ಲಿ ನಿಲ್ಲಿಸ್ತಾರೆ, ಇಲ್ಲಿ ಬಂದು ಇಲ್ಲಿ ಸೀಲ್ ಹೊಡ್ಕೊಂಡು ಹೋಗ್ಬೇಕು. ಅಲ್ಲಿವರೆಗೆ ಜಾಮ್ ಆಗಲ್ವ ಅಲ್ಲಿ? ಮತ್ತೆ ನೀವು ಇಟ್ಟರೆ ಉದ್ದೇಶ ಏನಪ್ಪ?
ಒಬ್ಬನೇ ಸರ್ ಇರೋದು, ಎರಡು ಗೇಟ್ ಐತೆ, ಎರಡು ಗೇಟಿಂದಾನು ಬರ್ತಾರೆ ಸರ್ ಜನ.
ನಾಲ್ಕು ಜನ ಬೇಕಾ ಇದಕ್ಕೆ? ನಾಲ್ಕು ಜನ.
ಬೇಕೇನಪ್ಪ ಇದಕ್ಕೆ?
ಏನ್ ಸರ್ ಮಾಡೋದು ಮತ್ತೆ? ಎರಡು ಗೇಟ್ ಹಾಕಿದ್ರೆ
ಮಾಡಿ ತೋರ್ಸೋ ನೀನು.
ಇಲ್ಲ, ಒಂದ್ ಐದು ಜನ ಹಾಕೊಂಡ್ಬಿಡೋದು.
ನಾನು ಮಾಡಿ ತೋರ್ಸ ಇಷ್ಟು ಚಿಕ್ಕ ಚಿಕ್ಕ ಜಾಗಕ್ಕೆ. ಹಾ, ಬರೋ ಬಸ್ ಒಳಗಡೆ ಬಾ ಅಂತ ಹೇಳಪ್ಪ ನೀನು.
ಆ ಕಡೆ ಈ ಕಡೆ ಎರಡು ಕಡೆ ಹೋಗ್ತಾರೆ.
ಒಳಗಡೆ ಬಾ ಅಣ್ಣು. ಅವ್ರು ಟೂ ವೀಲರ್ ಅವ್ರಿಗೆಲ್ಲ ಏರ್ಬಿಡು ಅಂತ ಬಿಟ್ಟಿದ್ಯಾ? ಬಿಟ್ಬಿಡ ಇರು.
ಪ್ಲಗ್ ತೆಗ್ದಿದ್ದಕ್ಕೆ ಇಲ್ಲಿ ಬಂದವನೆ ನೋಡಿ.
ಬೇಡ, ತಲೆ ಕೆಡ್ಸ್ಕೊಬೇಡ, ಏರ್ ಬಿಟ್ಬಿಡು,
ಕೇಳಿ ಸರ್, ಇಲ್ಲಿ ಬಂದವನೆ.
ಅಲ್ಲ ರೀ, ಒಂದು
ಗೇರ್ ತೆಗೀರಿ.
ಏರ್ ಬಿಡಪ್ಪ, ಏರ್ ಬಿಡು,
ಗಾಡಿಗೆಲ್ಲ, ಪ್ರತಿ ಒಂದು ಗಾಡಿಗೆ ಮಾಡೋ ಕೆಲಸ ಪ್ರತಿ ಒಂದು ಗಾಡಿಗೆ ಮಾಡೋ ಅವಾಗ.
ಮಾಡ್ತಾ ಇದ್ದೀನಿಲ್ಲ ನೋಡ, ಹಾಕಿದ್ದೀನಿ ಅಲ್ಲಿ ಪ್ಲಗ್ ನೋಡಿ, ಇಲ್ಲಿ ಎಷ್ಟು
ಏರ್ ಬಿಡು.
ಅಲ್ಲ, ಒಳಗಡೆ ಬರ್ತಾರಲ್ಲ, ಇಲ್ಲಿ ಬಾತ್ರೂಮ್ ಬರ್ತಾರಲ್ಲ, ಅಲ್ಲಿ ಬಂದು ನಿಲ್ತಾರಲ್ಲ, ಅವಾಗ ಏನ್ ಮಾಡ್ತೀನಿ ನೀನು?
ಹಾಕಿದ್ದೀನ. ಹಾ.
ಏನೈತೆ, ರೋಡಲ್ಲಿ ನಿಲ್ಲಿಸ್ಬೇಕು, ಒಳಗಡೆ ಹಾ, ಯಾಕೆ ಗೊತ್ತಾ?
ಅಲ್ಲಿ ಬರ್ತಾರೆ. ಅಲ್ಲಿ ಬಂದಾಗ ನಾನು ನೋಡಿದ್ದೆ, ಬುಲೆಟ್ ಎಲ್ಲ ಬಂದವಲ್ಲ ಅಲ್ಲಿ.
ಸಡನ್ ಆಗಿ ಹಿಂಗ್ ಬರ್ತಾರೆ, ಹಿಂಗ್ ಹೋಗ್ತಾರೆ.
ಅವಾಗ ಯಾರು ಬಂದು ಯಾವನು ಬಂದವಲ್ಲ ಅಲ್ಲಿ.
ಯಾರು ಸ್ಕಿಡ್ ಆಗಿ ಬಿದ್ರೆ ಏನ್ ಮಾಡ್ಬೇಕು?
ಡಿಪಾರ್ಟ್ಮೆಂಟ್ ಅವರು ಒಬ್ರು ಇಬ್ರು ಬಂದು ಹೋಗ್ತಾರ.
ಅಲ್ಲ, ಯಾವನು ಬಂದವಲ್ಲ ಅವಾಗ.
ಅಯ್ಯೋ, ಡಿಪಾರ್ಟ್ಮೆಂಟ್ ಡ್ರೈವರ್ ಯಾರೋ ಒಬ್ರು ಬರ್ತಾರೆ ಹೋಗ್ತಾರೆ.
ಇವಾಗ ಇಲ್ಲಿ ಬಂದ ಊಟ ಮಾಡಕ್ ಬಂದೆ, ಊಟ ಮಾಡಕ್ ಬರೋಪಟ್ಟಿಗೆ ಕಿತ್ಕೊಂಡ್ಬಂದವ್ರೆ.
ಈ ಈ ಕೇಳೋದಕ್ಕೆ ಮಾತಾಡೋಕ್ಕಾಗುತ್ತಾ?
ಒಳಗಡೆ ಸ್ಕಿಡ್
ಡ್ರೈವರ್ ಕಂಡಕ್ಟರ್ ಬಂದು
ಅಲ್ಲ,
ಆಗಿ ಬಿದ್ರೆ ಏನ್ ಮಾಡೋದು?
ಹೋಗ್ತಾರಪ್ಪ, ಅದನ್ನು ಇದು ಮಾಡಕ್ಕಾಗುತ್ತಾ?
ಊಟ ಊಟ ಮಾಡಕ್ ಬರೋಪಟ್ಟಿಗೆ ಕಿತ್ಕೊಂಡ್ಬಂದವ್ರೆ ಗಾಡಿಗೆ.
ಆಹಾ.
ಅಲ್ಲಿ ನಿಲ್ಲಿಸ್ಬಿಡಿ, ಅಲ್ಲಿ
ಡಿಪಾರ್ಟ್ಮೆಂಟ್ ಅವರು ಡ್ರೈವರ್ ಅವರ.
ಸರ್, ನಾನು ಬಿಟ್ಟಿಲ್ಲ ಸರ್.
ಗಾಡಿ ಆ ಕಡೆ ಸೈಡ್ ನಿಲ್ಲಿಸ್ಬಿಡಿ.
ಹಾ, ಬಿಟ್ಟಿದ್ದಿಲ್ಲ, ಏನೋ ಗೊತ್ತಿಲ್ಲ.
ಸರ್, ನಾವು ಅಲ್ಲಿ ಮನೆಗೆಲ್ಲ ಬಿಟ್ಟಿರೋದು ಒಳಗಡೆ ಆ ಕಡೆಗೆ.
ಅಲ್ಲಿ ಬೋರ್ಡ್ ಹಾಕಿದೀವಲ್ವಾ?
ಬೋರ್ಡ್ ನಿಂಗೆ ಆ ಕಡೆ ಬಿಟ್ಟಿದ್ದು ಸರ್.
ಬೋರ್ಡ್ ಹಾಕಿದೀವಲ್ವಾ?
ಪಕ್ಕದಲ್ಲೇ ಇದೆ ನೋಡಿ ಸರ್.
ಅಲ್ಲ ಸರ್, ಬೋರ್ಡ್ ನಿಂಗೆ ಆ ಕಡೆ.